ಹಲೋ.
ಅಣ್ಣ ನಮಸ್ಕಾರ.
ಹಾಂ ಸರ್ ನಮಸ್ಕಾರ.
ಶೇಖ್ರಿ ಅಣ್ಣವರಾ?
ಹೌದು.
ಅಣ್ಣ, ನಾನು janasnehi yogesh ಅಂತ ಮಾತಾಡ್ತೀನಿ.
ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್.
ಆ, ನಾನು ಬೆಂಗಳೂರು janasnehi ನಿರಾಶ್ರಿತರ ashrama.
ಸರ್ ಗೊತ್ತಾಯ್ತು ಸರ್.
ಮೂರು ಮೂರು ವರ್ಷಗಳ ಹಿಂದೆ ನಿಮ್ಮ ಅನಂತಾಚಾರಿ ಅಂತ ನಿಮ್ ತಮ್ಮವ್ರನ್ನ ಕರ್ಕೊಂಡ್ ಬಂದಿದ್ವಿ, ನೆನ್ಪಿದ್ಯಾ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹೌದು ಸರ್, ಹೌದು ಗೊತ್ತಾಯ್ತು ಸರ್. ಹೌದು ಸರ್, ಗೊತ್ತಾಯ್ತು.
ನೀವು ಬಂದು ಅಲ್ಲಿ ಬರ್ಕೊಟ್ಟಿದ್ರಿ, ನಮ್ಗೇನ್ ಬೇಡ ಹಂಗೆ ಹಿಂಗೆ ಅಂತ.
ಹೌದು ಹೌದು, ರೂಮಲ್ಲಿ ಹೌದು ಸರ್.
ಹೌದು ಹೌದು ಹೌದು.
ಹಾಂ,
ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಅವರು.
ಹಂಡ್ರೆಡ್ ಪರ್ಸೆಂಟ್ ಸರ್ ಹೇಳಿದ್ರು ಸರ್. ಪರಿಸ್ಥಿತಿ ನಮಗೂ ತುಂಬ ಕಷ್ಟ ಆಗ್ಬಿಟ್ಟಿತ್ತು.
ಹಾ, ಇವಾಗ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆದಾಗ್ಲೂ ಫೋನ್ ಮಾಡಿದ್ದೆ, ಅವ್ರ ಫ್ಯಾಮಿಲಿ ತಿಳಿಸಿ.
ಮಾಡಿದ್ರು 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 ಹೇಳಿದ್ರು ಸರ್, ಹೇಳಿದ್ರು ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ರು.
ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ ಸರ್?
ನಮ್ಮ ಆರೋಗ್ಯನೂ ಪ್ರಾಬ್ಲಮ್ ಆಗ್ಬಿಡ್ತು ಸರ್ ಇಲ್ಲೆಲ್ಲ.
ಹ್ಮ್
ತುಂಬ ಕಷ್ಟ ಆಗ್ಬಿಟ್ಟಿತ್ತು ನಮಗೂ ಇಲ್ಲಿ ಬಂದ್ಮೇಲೆ, ಮೈಸೂರಿಗೆ ಬಂದ್ಮೇಲೆ ತುಂಬ ಕಷ್ಟ ಆಯಿತು.
ಹ್ಮ್
ಮೂರ್ನಾಲ್ಕು ತಿಂಗಳಿಂದ ತುಂಬ ಕಷ್ಟ, ಈಗಲೂ ಪ್ರಾಬ್ಲಮ್ ಅಲ್ಲಿ ಇದೀವಿ.
ಹ್ಮ್ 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 ಹ್ಮ್
ಆ ಪರಿಸ್ಥಿತಿಲೆಲ್ಲ ಬಿಟ್ಟು ಬರೋಕ್ಕಾಗಲ್ಲ, ನಾವು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲಿ ಸಾಯ್ತಾರೆ ಓನರ್ಗಳು.
ಇವಾಗ ಏನ್ ಏನ್ ಗೊತ್ತಾ, ನಮ್ ಕರ್ತವ್ಯ ನಾವ್ ಮುಗಿಸ್ತೀವಿ, ಅರ್ಥ ಆಯ್ತಾ?
ಹಾಂ, hundred percent sir, hundred percent sir.
ಈಗ ಮೂರ್ ವರ್ಷದಿಂದ ನಾನು ನೋಡ್ಕೊಂಡಿದೀನಿ.
ಸರಿ ಸರ್, ಸರಿ ಸರ್.
ಹುಷಾರಿರ್ಲಿಲ್ಲ, ಎರಡ್ ತಿಂಗಳಿಂದ I C U ಅಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿದ್ವಿ, ಉಳ್ದಿಲ್ಲ.
ದೇವ್ ಹೌದು ಹೌದು ಸರ್, ಅದು ಎಲ್ಲ ಹೇಳಿದ್ರು ಸರ್, ಹೇಳಿದ್ರು.
ಈಗ ಡೆತ್ ಆಗಿದ್ದಾರೆ ಬೆಳಿಗ್ಗೆ.
ಹೌದು ಹಾಂ
ಈಗ ನನ್ ಕರ್ತವ್ಯ ಏನ್ ಗೊತ್ತಾ, ಎಲ್ಲ ಸಂಬಂಧಪಟ್ಟವ್ರಿಗೆ ಅವ್ರ ವಾರಸ್ದಾರ್ ಯಾರ್ಯಾರು ಇದಾರೋ ಪತ್ತೆ ಹಚ್ಚಿ ಹುಡುಕಿ ಏನೇನ್ ಮಾಡೋದಕ್ಕಾಗುತ್ತೋ ಅದನ್ನೆಲ್ಲ ಮಾಡೋದು ನನ್ ಕೆಲ್ಸ.
ಸರ್ ಹೇಳಿ ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್. ಹಾಂ,
ಅದಕ್ಕೆ ತಿಳ್ಸೋಣ ಅಂತ ಫೋನ್ ಮಾಡಿದೀನಿ. ನಿಮ್ಗೆ ಏನಾಗ್ಬೇಕು ಅವರು? ಅಣ್ಣ ಅಲ್ವಾ?
ಅಣ್ಣ ಸರ್, ದೊಡ್ಡಣ್ಣ ಸರ್.
ಆ, ಏನ್ ಮಾಡ್ತೀರಾ ಸರ್?
ಏನು ಮಾಡಿ ಪರಿಸ್ಥಿತಿ ಇಲ್ಲ. ನಮ್ಮ ನಮ್ಮ ಅಣ್ಣನಿಗೆ ಫೋನ್ ಮಾಡಿದ್ದಾರೆ, ಹರೀಶ್ ಅನ್ನೋರು ಮಾಡ್ತಾ ಇದ್ದಾರೆ ಅಲ್ಲಿ, ಅವರು ಬೆಂಗಳೂರಲ್ಲಿ ಇದ್ದಾರೆ.
ಹಾ
ನೋಡೋಣ ಸರ್, ಅದೇನು ಮಾತಾಡ್ತಾರೆ ನೋಡ್ತೀನಿ ಇರಿ ಸರ್.
ಹಾ, ಅಲ್ಲ ಈಗ ಯಾಕಂದ್ರೆ ತುಂಬಾ ಟೈಮ್ ಇಟ್ಕೊಳಕ್ ಆಗಲ್ಲ, ಬೆಳಿಗ್ಗೆ ಡೆತ್ ಆಗಿರೋದು.
ನಾನು ಅಟ್ ಹಂಡ್ರೆಡ್ ಪರ್ಸೆಂಟ್ ಹೌದು, ನಾನು ಅಟ್ಲೀಸ್ಟ್ ಬೆಂಗಳೂರಲ್ಲಿ ಇದ್ರೆ ಬಂದ್ಬಿಡ್ತಾ ಇದೆ ಸರ್.
ಹಾ
ನಮ್ಗೆ ಆಲ್ರೆಡಿ ಎರಡು ದಿವಸ ಬೇರೆ ರಜಾ ಕೊಟ್ಟಿದ್ರಿ, ಇನ್ನೇನ ಇದು ಮಾಡಿದ್ರೆ ಸಾಯ್ತಾರೆ ಇಲ್ಲಿ, ಓನರ್ಗಳು ಸರಿ ಇಲ್ಲ ಇಲ್ಲಿ.
ಹಾ, ಅಲ್ಲ ಈಗ ಅಣ್ಣ, ಸ್ವಂತ ಅಣ್ಣ ಸತ್ತೋದಾಗ ಬರ್ಲಿಲ್ಲ ಅಂದ್ರೆ ಅದು ಅರ್ಥನೇ ಇಲ್ಲ ಸರ್ ಅದಕ್ಕೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು.
ಮೂರ್ ವರ್ಷದಿಂದ ಮಕನೂ ನೋಡಿಲ್ಲ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆದಾಗ್ಲೂ ಬಂದಿಲ್ಲ, ಆಗ್ಲೂ ತಿಳಿಸಿದ್ದೀನಿ.
ಹೌದು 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 ಸರ್. ಹೇಳಿದ್ರಿ ಹೇಳಿದ್ರಿ ಹೇಳಿದ್ರಿ
ಮತ್ತೆ ಆಗ್ಲೂ ಯಾರು ಬಂದಿಲ್ಲ ಸರ್, ಯಾರಂದ್ರೆ ಯಾರು ಬಂದಿಲ್ಲ ಇವತ್ತವರೆಗೂ, ಒಬ್ರು ಅವ್ರ ಮಕ ನೋಡಕ್ ಬಂದಿಲ್ಲ.
ಹೇಳಿದ್ರಿ ಹಂಡ್ರೆಡ್ ಪರ್ಸೆಂಟ್ ಸರ್ ಹೇಳಿದ್ರಿ.
ಹ್ಮ್ ಏನ್ ಮಾಡ್ಬೇಕು ಇವಾಗ ಹೇಳಿ?
ಏನು ಮಾಡಿ ಪರಿಸ್ಥಿತಿ. ಒಂದು ಇರಿ ಸರ್, ನಮ್ಮ ಬ್ರದರ್ ಇನ್ನೊಬ್ರು ಇದ್ದಾರೆ, ಅವರು ಇದ್ರಿ ಇದು ಮಾಡ್ತಾರೆ, ಇರಿ ಸರ್ ಒಂದು ನಿಮಿಷ.
ಇಲ್ಲ ಲೈನಿಗೆ ತಗೊಳ್ಳಿ, ಅವ್ರ ಹತ್ರನು ಮಾತಾಡ್ಬಿಡ್ತೀನಿ.
ಇಲ್ಲ ಅಷ್ಟಕ್ಕೆ ನನಗೆ ಬರಲ್ಲ ಈ ಈ ಮೊಬೈಲಲ್ಲಿ ಓಪನ್ ಮಾಡ್ಕೊಳಕ್ಕೆ.
ನಂಬರ್ ಗೊತ್ತಾ ಹೋಗ್ಲಿ ಅವ್ರದ್ದು?
ಆ ಇಲ್ಲ, ಹರೀಶ್ ಅವ್ರು ಅವರು ಇದಾರಲ್ಲ, ಹರೀಶ್ ಅವ್ರು ಮಾತಾ ಮಾತಾಡ್ತಾ ಇರ್ತಾರೆ, ಹರೀಶ್ ಅವ್ರು ಮಾತಾಡ್ತಾ ಇರ್ತಾರೆ.
ಹಾ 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 ಹಾ. ಈಗ ಸರಿ, ನೀವು ಬ್ಯಾ- ಬೇಗ ಹೇಳ್ಬೇಕು ನಮ್ಗೆ ಯಾವ್ದಕ್ಕೂ. ನಿಮ್ ಬಾಡಿ ತಗೊಂಡ್ ಹೋಗ್ತೀರಾ ಏನು ಅಂತ ನನಗೆ.
ಓ
ಹಾ,
ಸರಿ ಸರ್, ಆಯ್ತು, ನೀವು ಹೇಳ್ತೀನಿ ಸರ್.
ಈಗೇನಾದ್ರು ಬಾಡಿ ತಗೊಂಡ್ ಹೋಗಕ್ ಆಗುತ್ತಾ?
ಸರ್ ಅಂತ ಪರಿಸ್ಥಿತಿಲಿ ಆಗಲ್ವಲ್ಲ ಸರ್,
ಹಾ,
ಅಂತ ಪರಿಸ್ಥಿತಿ ಆಗಲ್ವಲ್ಲ ಸರ್.
ಹಂಗಂದ್ರೆ ಹೆಂಗಣ್ಣ, ಒಂದ್ ಸಂಬಂಧಕ್ಕೆ ಬೆಲೆನೇ ಇಲ್ದಂಗ ಆಗ್ಬಿಡುತ್ತಲ್ಲಣ್ಣ ಹಂಗಂದ್ರೆ.
Sir hundred percent sir, hundred ಅಲ್ಲಲ್ಲ, ನಾನು ಆ ಥರ ಹೇಳ್ತಾ ಇಲ್ಲ ಸರ್.
ಹಾ,
ನಾನು ಇರೋ ನಾನೇ ಬೇರೆ ಜಾಗದಲ್ಲಿ ಇದ್ದೀನಲ್ಲ ಸರ್, ಆ ಥರ ಪರಿಸ್ಥಿತಿ.
ಆಯ್ತು, ಈಗ ಅಟ್ಲೀಸ್ಟ್ ಬರಕ ತಗೊಂಡೋಗಕ್ ಆಗಲ್ಲ, ಅಟ್ಲೀಸ್ಟ್ ಮಾಡಿದ್ರಾದ್ರೂ ಬರ್ತೀರಾ? ನಾನೇ ಮಾಡ್ತೀನಣ್ಣ, ಅದಕ್ಕಾರ ಬರ್ತೀರಾ ಅಂದೆ.
ಇಲ್ಲಿ ನಮ್ಮ ಬ್ರದರ್ಗೆ ಇದು ಮಾಡ್ತೀನಿ ಸರ್, ಒಂದು ಕಾಲು ಗಂಟೆ.
ಏನಣ್ಣ ಒಂದ್ ಸಂಬಂಧ ಅಣ್ಣ ತಮ್ಮ ಅಂತೀರಾ, ಸತ್ತಾಗ್ ಬರೋದಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡಿ ಅವ್ರನ್ ಕೇಳಿ ಇವ್ರನ್ ಕೇಳಿ ಹೇಳ್ತೀನಿ ಅಂತೀರಾ.
ಸರ್ ಹಂಡ್ರೆಡ್ ಪರ್ಸೆಂಟು ನಾನು ಹೇಳ್ತಾ ಇರೋದು ನೀವು ಒಪ್ಕೊತಾ ಇದ್ದೀನಿ ಸರ್, ದೇವರಾಣೆ.
ಆ, ಏನ್ ಒಪ್ಕೊಂತ ಇದ್ರಿ ಹೇಳಿ? ಇನ್ಯಾ ಇನ್ ಯಾವ ಸಂಬಂಧಕ್ಕೆ ಬೆಲೆ ಇದೆ? ರಕ್ತ ಹಂಚ್ಕೊಂಡ್ ಹುಟ್ಟಿರೋರು ಸತ್ತಾಗ ಬರಲ್ಲ ಅಂದ್ರೆ ಇನ್ ಏನ್ ಹೇಳಿ ನಾನ್ ನಿಮ್ಗೆ?
ಸರ್ ಒಂದು ಹತ್ತು ನಿಮಿಷ ಸರ್, ಹತ್ತು ನಿಮಿಷ ಇರಿ, ಒಂದು ಹತ್ತು ನಿಮಿಷ.
ಮಾಡಿ ಸರ್, ಆಯ್ತು. ಅಣ್ಣ ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ ಸರ್.
ದಶರಥ ಅಣ್ಣ ಅವರಾ?
ಹೌದು.
ನಾನು janasnehi yogesh ಅಂತ ಅಣ್ಣ ಮಾತಾಡ್ತೀನಿ.
ಹಾ ಹೇಳಿ yogesh ಅವರೇ.
ಚೆನ್ನಾಗಿದ್ದೀರಾ?
ಹಾ ಏನ ಹೇಳಿ.
ಆ, ಏನಿಲ್ಲ ಅಣ್ಣ, ಈಗ ಒಂದು ಮೂರು ವರ್ಷದ ಹಿಂದೆ ಅನಂತಾಚಾರ್ಯನವರು ಯಾರು ಇಲ್ಲ ಅನಾಥರು ಅಂದ್ಬಿಟ್ಟು ಯಶವಂತಪುರ ಪೊಲೀಸ್ ಲಿಮಿಟೇಷನ್ ಲಿಮಿಟೇಷನ್ ಇಂದ ಕಳ್ಸ್ಕೊಟ್ಟಿದ್ರು.
ಹೌದೌದು ಹೌದು ಹೌದು.
ಸೊ ಅವ್ರ ಮನೆಯವ್ರು ಯಾರು ಇಲ್ಲ, ಹೆಂಡತಿ ಮಕ್ಳಿಲ್ಲ ಅಂತೆಲ್ಲ.
ಹ್ಮ್ ಹ್ಮ್ ಹೌದು.
ಗೊತ್ತಿಲ್ಲ ನನ್ಗೂ ಸರಿಯಾಗಿ ಅವ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಆಮೇಲೆ ಗೊತ್ತಾಯ್ತು ಅಣ್ಣ ಇದ್ದಾರೆ, ತಮ್ಮ ಇದ್ದಾರೆ ಅಂತ.
ಹೌದು.
ಮೂರು ವರ್ಷ ಆಯ್ತು ನಮ್ಮ ಆಶ್ರಮಕ್ಕೆ ಬಂದು.
ಓಕೆ.
ಈಗ ಒಂದ್ ಎರಡು ತಿಂಗಳಿಂದ ಅನಾರೋಗ್ಯದಿಂದ ಸಿಕ್ಕಾಪಟ್ಟೆ ಬಳಲ್ತಾ ಇದ್ರು, ಜೊತೆಗೆ ಸ್ಟ್ರೋಕ್ ಎಲ್ಲ ಆಗೋಗಿತ್ತು ಅವ್ರಿಗೆ.
ಓಕೆ. ಹ್ಮ್
ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಅಲ್ಲಿ ಅವಾಗ್ಲೂ ಫೋನ್ ಮಾಡಿದ್ದೆ, ಅವ್ರ ಫ್ಯಾಮಿಲಿ ತಿಳಿಸಿ ಅಂತ. ಯಾರೋ ಹರೀಶ್ ಅಂತ ಕಳ್ಸ್ಕೊಟ್ಟಿದ್ರಲ್ಲ, ಅವ್ರಿಗೆ ಮಾಡಿದ್ದೆ.
ಹೌದೌದು.
ಅವ್ರು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರು.
ಹಾ
ಯಾರು ಬರ್ಲಿಲ್ಲ ಎರಡು ತಿಂಗಳಿಂದ.
ಹೌದೌದು ಹೌದು ಹೇಳಿದ್ರು ಹೇಳಿದ್ರು ಆಕ್ಚು ಹೇಳಿದ್ರು ಹೇಳಿದ್ರು ಖಂಡಿತ ಹೇಳಿದ್ರು.
ಹಾ, ನಿಮ್ಗೂ ಹೇಳಿದ್ರಾ? ಹಾ.
ಅದ್ರ ಬಗ್ಗೆ ಇದೇನಿಲ್ಲ.
ಹಾ.
ಇಲ್ಲಿ ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ಅವ್ರ ಮಕ್ಳುನು ಬೇಡ ಅಂತ ಹೇಳ್ತಾ ಇದ್ದಾರೆ.
ಹಾ. ಹಾ.
ಇವಾಗ ನಾನು ಆಕ್ಚುಲಿ ನನ್ಗುನು ಹೆಂಡತಿ ಮಕ್ಳು ನನ್ ಜೊತೆನೂ ಇಲ್ಲ, ನಾನೊಬ್ಬ ಆಗೋಗ್ಬಿಟ್ಟಿದ್ದೀನಿ.
ನಿಮ್ಗೆ ನಿಮ್ಗೆ ಏನಾಗ್ಬೇಕಣ್ಣ ಅವರು?
ನನ್ಗೆ ಅಣ್ಣ ಆಗ್ಬೇಕಷ್ಟೇ.
ಅಣ್ಣ, ಸ್ವಂತ ಅಣ್ಣ?
ಸ್ವಂತ ಅಣ್ಣ, ಸ್ವಂತ ಅಣ್ಣ.
ಅಯ್ಯೋ, ಹಾ.
ನನ್ಗ ನನ್ಗೂನು ಹೆಂಡತಿ ಮಕ್ಳು ಇಬ್ರು ಬಿಟ್ಟು ಹೊರ್ಟೋಗ್ಬಿಟ್ರು.
ಛೇ, ಹಾ ಹಾ ಹಾ.
ಆ ಟೂ ತೌಸಂಡ್ ಹದಿನೇಳರಲ್ಲೇ ಬಿಟ್ಟು ಹೊರ್ಟೋಗ್ಬಿಟ್ರು ನನ್ಗೆ.
ಸರಿ ಅಣ್ಣ.
ನಾನ್ ನಾನು ಅದೇ ಪ್ರೆಷರ್ ಅಲ್ಲಿ, ನಾನ್ ಟೆನ್ಷನ್ ಅಲ್ಲಿ, ನಾನು ಅದೇ ಇದ್ರಲ್ಲಿ ಇದ್ದೀನಿ.
ಆಯ್ತು
ನನ್ಗೂ ಯಾರು ಇಲ್ಲ. ನನ್ನ ನಾನು ನನ್ನ ತಂಗಿ ಮನೇಲಿ ಇದ್ದೀನಿ ನಾನು.
ಆಯ್ತು. ಈಗ ಅವ್ರ ಮಕ್ಳಿಗೆ ಏನಾದ್ರು ಮಾಹಿತಿ ಗೊತ್ತಾ ಅಣ್ಣ?
ಅವ್ರ ಮಕ್ ಅವ್ರ ಮಕ್ಳು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ನನ್ಗೆ ಏನು ವಿಷಯನೇ ಹೇಳ್ಬೇಡ್ರಿ, ಸತ್ರುನು ವಿಷಯ ಹೇಳ್ಬೇಡ್ರಿ ಅಂತ ಹೇಳ್ತಾರೆ.
ಹಾ. ಹಾ. ಹಾ.
ಅವ್ರ ನಂಬರ್ ಇದೆ, ನಾವ್ ಏನಂತ ಅವ್ರಿಗೆ ಏನಂತ ಹೇಳೋಣ ಅಂತ ಗೊತ್ತಾಗ್ತಾ ಇಲ್ಲ yogesh ಅವರೇ.
ಹಾ. ಅಲ್ಲ, ಸತ್ರು ಹೇಳ್ಬೇಡಿ ಅಂದ್ರೆ ಏನ್ ಅರ್ಥ ಅಣ್ಣ?
ಆ ಏನ್ ನಾವ್ ಏನ್ ಹೇಳೋಣ, ನನ್ ನಾನೇ ತುಂಬಾ ಇಕ್ಕಟ್ಟಲ್ಲಿ ಇದ್ದೀನಿ ನನ್ ಪರಿಸ್ಥಿತಿನು.
ಹಾ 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 ಹಾ.
ಆ ನಮ್ ತಂಗಿಯವ್ರ ಪರಿಸ್ಥಿತಿನೂ ತುಂಬಾ ಇಕ್ಕಟ್ಟಲ್ಲೇ ಇತ್ತು.
ಹಾ.
ಅವ್ರ ಯಜಮಾನ್ರು ಹಾ ಹೌದು.
ಅಲ್ಲ, ಇವಾಗ ಇವಾಗ ನೋಡಿ, ಡೆತ್ ಆಗಿದೆ, ಬೆಳಿಗ್ಗೆ ಡೆತ್ ಆಗಿದ್ದಾರೆ. ಈಗ ನನ್ಗೆ ಇದೆಲ್ಲ ಮಾಹಿತಿ ಕೊಡ್ಬೇಕಾದ್ರೆ ನಮ್ ಕರ್ತವ್ಯ.
ಹೌದು.
ನೀವು ಬಿಡ್ತಿರೋ ಏನ್ ಮಾಡ್ತಿರೋ ಅದ್ ನಿಮಗ್ ಬಿಟ್ಟಿದ್ದು.
ಕರೆಕ್ಟ್ ಕರೆಕ್ಟ್ ಖಂಡಿತ ಹೌದು. ಹೌದು.
ಇವಾಗ ಅವ್ರ ಬಾಡಿನ ಯಾರು ತಗೊಳಕ್ಕೆ ರೆಡಿ ಇದಾರಾ, ಏನ್ ಕತೆ?
ಅದೇ ಏನ್ ಯಾರು ಇವಾಗ ಯಾರು ಇಲ್ದಿರ ಆಗೋಗ್ಬಿಟ್ಟಿರೋದು.
ಹಾ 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 ಹಾ. ಅವ್ರ ಮಕ್ಳು ಮಕ್ಳು ಏನಂತಾರೆ?
ಹಾ. ಮಕ್ಳು ಅವಾಗೆ ಹೇಳಿದ್ರು, ನನ್ ಸತ್ರುನು ನಮ್ಗೆ ಹೇಳ್ಬೇಡ್ರಿ ಅಂತ ನಮ್ ತಮ್ಮನ್ ಕೈಲಿ ಹೇಳಿದ್ರು.
ಹಾ. ಅಲ್ಲ, ಏನಾರು ಲೈನಿಗೆ ತಗೊಳಕ್ ಆಗುತ್ತಾ? ನಾನು ಮಾತಾಡಿ ನೋಡ್ತೀನಿ.
ಆ ಲೈನ್ಗೆ ಅವ್ರು ತೆಗಿತಾರೋ ಇಲ್ಲೋ ಗೊತ್ತಿಲ್ಲ.
ಟ್ರೈ ಮಾಡಿ, ತೆಗೆದ್ರೆ ನಾನು ಮಾತಾಡಿ ತಿಳ್ಸೋ ತಿಳಿಸ್ಬಿಡ್ತೀನಿ.
ಆ ಓಕೆ ಸರಿ, ನಾನು ಇವಾಗ ಮಾತಾಡ್ತೀನಿ, ಈಗ ಕಾಲ್ ಮಾಡ್ತೀನಿ, ಹಂಗೆ ಮರ್ಜ್ ಮಾಡ್ತೀನಿ.
ಅದಾದ್ಮೇಲೆ ಅವ್ರಿಗೆ ಬಿಟ್ಟಿದ್ದು. ಆ, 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 ಮಾಡಿ ಮಾಡಿ.
ಓಕೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್‌ನಲ್ಲಿ ಇರಿ.
yogesh ಅವರೇ ಮಾತಾಡಿ.
ಅಣ್ಣ ನಮಸ್ಕಾರ.
ಹಲೋ,
ನಮಸ್ಕಾರ ನಮಸ್ಕಾರ ಸರ್.
ಹಾಂ ಹೇಳಿ.
ಚೆನ್ನಾಗಿದ್ದೀರಾ?
ಹಾಂ, ಯಾರು ಮಾತಾಡ್ತಾ ಇರೋದು?
ನಾನು yogesh ಅಂತ ಆಶ್ರಮದಿಂದ ಮಾತಾಡ್ತೀನಿ.
ಹಾಂ,
ಅನಂತಾಚಾರ್ಯ ಅವ್ರು ಏನಾಗ್ಬೇಕಣ್ಣ? Hello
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 hello hello hello
hello, voice break ಆಗ್ತಾ ಇದೆ.
hello ಹೇಳಿ, ಕೇಳಿಸ್ತಾ ಇದೆ ನನಗೆ. Hello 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 sir, ಕೇಳಿಸ್ತಾ ಇಲ್ವಾ?
ಹಾ, ಇಲ್ಲ, ಅವ್ರು ತೆಗ್ದಿರ್ಬೇಕು, ಕಾಲ್ ಕಟ್ ಮಾಡಿರ್ಬೇಕು.
ಇನ್ನೊಂದ್ಸರಿ ಟ್ರೈ ಮಾಡಿ ಸರ್.
ಅದೇ ನೋಡಿ, ತೆಗಿತಾ ಇಲ್ಲ ಅವರು ಫೋನ್. ನೋಡಿ, ಆ ವಿಷಯ ಫೋನ್ ಆ ವಿಷಯ ಹೇಳಿದ ತಕ್ಷಣನೇ ಇದ್ ಮಾಡ್ಬಿಟ್ರು.
ಫೋನ್ ಎತ್ತುತ್ತಾ ಇಲ್ಲ. ಹಾ, ಹೌದಾ?
ಆ ವಿಷಯ ಹೇಳಿದ ತಕ್ಷಣನೇ ನೋಡಿ ಹಲೋ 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 ಅಂತ ಹೇಳ್ಬಿಟ್ಟು ಆ, ನೋಡಿ ಆ ತರ ಮಾಡ್ತಾರೆ.
ಹಾ
ನಮ್ಗೆ ಅದಕ್ಕೋಸ್ಕರ ಈ ಸಂಬಂಧಗಳಿಗೆ ಇದೇ ಇಲ್ದಿರ ಆಗೋಗ್ಬಿಟ್ಟಿದೆ ಸರ್.
ಹಾ. ಏನ್ ಏನ್ ಮಾಡ್ಬೇಕು ಸರ್? ನಾನು ನಾನು ಸಂಬಂಧಿಕ ಅಲ್ಲ,
ಅಲ್ಲ ಕರೆಕ್ಟ್, ನಾನ್ ಕರೆಕ್ಟ್.
ನಾನು ಸಂಬಂಧಿಕ ಅಲ್ಲ ನೋಡಿ. ನೀವು ಅಣ್ಣ ಅಂತೀರಿ, ಅವ್ರ ಮಗನಿಗೆ ಫೋನ್ ಮಾಡಿದ್ರೆ ಮಗ ನೋಡಿದ್ರೆ ಹಲೋ ಅಂದ ತಕ್ಷಣ ಹೆಸರು ಹೇಳಿದ ತಕ್ಷಣನೇ ಫೋನ್ ಕಟ್ ಮಾಡ್ತಾರೆ. ಆ ಇದೆಲ್ಲ ಒಳ್ಳೆ ಲಕ್ಷಣಗಳಲ್ಲ, ಒಳ್ಳೇದಲ್ಲ. ಏನೇ ಇರ್ಬೋದು, ಅವ್ರು ಎಂತ ಕಟ್ಟೋರಾಗಿರ್ಲಿ ಏನಾರ ಆಗಿರ್ಲಿ, ಸತ್ತಾಗ್ಲಾದ್ರೂ ಮುಖ ನೋಡಿ ಒಂದ್ ಅಟ್ಲೀಸ್ಟ್ ಏನಾದ್ರೂ ಮಾಡ್ಬೇಕು.
ಹೌದು
ಆ ಈ ಸಂದರ್ಭದಲ್ಲೂ ಬರ್ಲಿಲ್ಲ ಅಂದ್ರೆ ಅದಕ್ಕೆ ಬೆಲೆನೂ ಇಲ್ಲ, ಅರ್ಥನೂ ಇಲ್ಲ ಸರ್.
ಹೌದೌದು ಹೌದು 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 ಸರ್, ಹೌದು.
ಈಗ ಏನ್ ಮಾಡ್ಬೇಕಂತ ಹೇಳಿ ಸರ್, ಯಾಕಂದ್ರೆ ನನ್ಗೆ ಇದೇ ಪ್ರೂಫ್ ಸರ್, ಬೇರೆ ಆಪ್ಷನ್ ಇಲ್ಲ.
ಹಾ,
ನಮ್ ಕೆಲ್ಸ ನಾನ್ ಮಾಡ್ಬೇಕಲ್ವಾ?
ಹೌದು ಕರೆಕ್ಟ್. ಅವ್ನು ನಮ್ ತಮ್ಮ ನಮ್ ತಮ್ಮ ತಮ್ಮ ಮಾತಾಡ್ತೀನಿ ಸರ್.
ಹಾ, ಅದಕ್ಕೆ ಆ, ಮಾತಾಡಿ, ನೀವೇನ್ ಮಾಡ್ತೀರಾ ಅಂತ ಹೇಳಿ. ಅವ್ರು ನೋಡಿದ್ರೆ ಅವರು ಬರಕ್ ರೆಡಿ ಇಲ್ಲ.
ಯಾರು ಸರ್?
ಯಾರು ನಿಮ್ಮ ತಮ್ಮ ಮೈಸೂರಲ್ಲಿ ಇದಾರಲ್ಲ, ಆ ಅವರು ಬರಕ್ ರೆಡಿ ಇಲ್ಲ.
ಹೌದು ಹೌದು ಹೌದು.
ಅವ್ರನ್ನ ಕೇಳಿದ್ರೆ ನಿಮ್ ಮೇಲೆ ಹೇಳ್ತಾರೆ, ನಿಮ್ಮನ್ ಕೇಳಿದ್ರೆ ಅವ್ರ ಮೇಲೆ ಹೇಳ್ತೀರಿ.
ಹ್ಮ್. ಅಲ್ಲ ಅಲ್ಲ, ನಾನೇನ್ ಯಾರ ಮೇಲೇನು ಹೊರೆ ಹೊರ್ತಾ ಇಲ್ಲ.
ಹಾ,
ನಾನೇ ಯಾರ ಮೇಲೆ ಹೊರೆ ಹೊರೋದಕ್ಕೆ ನನ್ಗೆ ಇಷ್ಟ ಇಲ್ಲ.
ಅಲ್ಲಲ್ಲ, ಗೊತ್ತಾಗತ್ತೆ ನಿಮ್ ಪರಿಸ್ಥಿತಿಗಳು ಏನೇನಿದೆಯೋ ನಂಗೆ ಗೊತ್ತಿಲ್ಲ.
ಹಾ, ಹೌದು ಕರೆಕ್ಟ್.
ಆದ್ರೆ ನಮ್ ಕೆಲ್ಸಾನು ನಾವು ಮಾಡ್ಬೇಕಲ್ಲ ನೀಟಾಗಿ.
ಹಾ, ಅದೇನೆ ನಾವು
ನಾಳೆ ದಿವಸ ನಮಗ್ ಗೊತ್ತಾಗಿಲ್ಲ, ಹೇಳಿಲ್ಲ, ಇವೆಲ್ಲ ಆಗ್ಬಾರ್ದು.
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ಏನು ಇದೇ ಮಾಡಕ್ಕಾಗಲ್ಲ. ಮಕ್ಳೇ ಇಲ್ಲ ಅಂದ್ಮೇಲೆ ಇನ್ ನಾವು ಇಲ್ಲೇ ಈ- ನಾವು ನಾವು ಅನಾಥರ ತರನೇ ಆಗ್ಬಿಟ್ಟಿದ್ದೀವಿ ಸರ್.
ಈಗ ನೋಡಿ, ಮಕ್ಳಿದ್ದು ಮಕ್ಳು ತಂದೆ ಹೆಸರು ಹೇಳಿದ ತಕ್ಷಣ ಫೋನ್ ಕಟ್ ಮಾಡ್ತಾರೆ ಅಂದ್ರೆ ಇನ್ನು ನಾನು ಆ ಸ್ಥಾನದಲ್ಲಿ ನಿಂತ್ಕೊಂಡ್ ಮಾಡಕ್ ನಮ್ಗಿನ್ ಎಷ್ಟು ಬೇಜಾರಾಗ್ಬೇಡ.
ಹಾ ಹಾ, ಹೌದು ಹೌದು, ಖಂಡಿತ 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 ಖಂಡಿತ.
ಅದನ್ನ ನೀವೇ ಯೋಚನೆ ಮಾಡಿ. ಎಲ್ಲಾರು ಇದ್ ಎಲ್ಲ ಯಾರು ಇಲ್ದಿದ್ದವ್ರು ಮಾಡಿದ್ರೆ ಒಂದ್ ಅರ್ಥ ಇದೆ.
ಹೌದು
ಎಲ್ಲಾರಿದ್ದು ಅವ್ರಿಗೆ ನಾನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಅರ್ಥ ಇಲ್ಲ.
ಹೌದು ಹೌದು.
ಹ್ಮ್ ಸರಿ, ನಾ ನನ್ಗೆ ಯಾವ್ದಕ್ಕೂ ಬೇಗ ಮಾಹಿತಿ ಕೊಡಿ ಸರ್ ಪ್ಲೀಸ್.
ಸರಿ.